ನವದುರ್ಗಾ ಎಂದರೆ ದುರ್ಗಾದೇವಿಯ ಒಂಬತ್ತು ರೂಪಗಳು ಅಥವಾ ಅವತಾರಗಳು. ನವರಾತ್ರಿಯ ಸಮಯದಲ್ಲಿ ಈ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ. ಅವುಗಳೆಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಎಂಬುದಾಗಿದೆ. ಒಂದು ಶೈಲಪುತ್ರಿ, ಪರ್ವತರಾಜನ ಮಗಳಾದ ಪಾರ್ವತಿಯ ಮೊದಲ ರೂಪ. ಎರಡು ಬ್ರಹ್ಮಚಾರಿಣಿ, ಬ್ರಹ್ಮಚಾರಿಣಿಯ ರೂಪದಲ್ಲಿ ದುರ್ಗಾದೇವಿಯು ತನ್ನ ಭಕ್ತರಿಗೆ ಜ್ಞಾನ ಮತ್ತು ವಿವೇಕವನ್ನು ನೀಡುತ್ತಾಳೆ. ಮೂರು ಚಂದ್ರಘಂಟ, ಈಕೆಯ ಹಣೆಯ ಮೇಲೆ ಚಂದ್ರನ ಆಕಾರದ ಗಂಟೆ ಇರುವುದರಿಂದ ಈ ಹೆಸರು ಬಂದಿದೆ. ಈಕೆಯು ಶಾಂತಿ ಮತ್ತು ಸೌಂದರ್ಯದ ಸಂಕೇತ. ನಾಲ್ಕು ಕೂಷ್ಮಾಂಡ, ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದೇವಿಯು ಕೂಷ್ಮಾಂಡ. ಐದು ಸ್ಕಂದಮಾತ, ಕುಮಾರ ಸ್ವಾಮಿ ಅಥವಾ ಕಾರ್ತಿಕೇಯನ ತಾಯಿ. ಆರು ಕಾತ್ಯಾಯಿನಿ, ಕಾತ್ಯಾಯನ ಗಶಿಯ ಮಗಳಾಗಿ ಅವತರಿಸಿದ ದುರ್ಗಾದೇವಿಯ ರೂಪ. ಏಳು ಕಾಳರಾತ್ರಿ, ಭಯಾನಕ ರೂಪದ ದೇವಿಯು ಭಕ್ತರನ್ನು ಎಲ್ಲಾ ಭಯಗಳಿಂದ ರಕ್ಷಿಸುತ್ತಾಳೆ. ಎಂಟು ಮಹಾಗೌರಿ, ಬಿಳಿ ಬಣ್ಣದ ಈ ದೇವಿಯು ಶಾಂತಿ ಮತ್ತು ಪರಿಶುದ್ಧತೆಯ ಸಂಕೇತ. ಒಂಬತ್ತು ಸಿದ್ಧಿದಾತ್ರಿ, ಈಕೆಯು ಎಲ್ಲಾ ಸಿದ್ಧಿಗಳನ್ನು ಕರುಣಿಸುವ ದೇವತೆ.